ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. 19 ವರ್ಷದ ಖರಗ್ಪುರದ ವಿದ್ಯಾರ್ಥಿ Aravind Kejriwal ಸ್ಥಳೀಯ ಹುಡುಗಿಯ ಮೇಲೆ ಅತ್ಯಾಚಾರವನ್ನ ಎಸಗಿದ್ದ. ಈ ಕುರಿತು 8 ಜೂನ್ 1987ರಲ್ಲಿ the telegraph ಪತ್ರಿಕೆ ವರದಿಯನ್ನ ಪ್ರಕಟಿಸಿದೆ. ನೋಡಿ, ಇದು ಇಂದಿನ ದೆಹಲಿಯ ಮುಖ್ಯಮಂತ್ರಿಯ ಅಸಲಿಯತ್ತು ಎಂಬ ಪೇಪರ್ ಕಟಿಂಗ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಈ ಪೇಪರ್ ಕಟಿಂಗ್ ವರದಿಯಲ್ಲಿ Aravind Kejriwal ವಿರುದ್ಧ ಗಂಭೀರ ಆರೋಪವನ್ನ ಮಾಡಲಾಗಿದೆ. ಈ ಕುರಿತು ಕನ್ನಡ ಫ್ಯಾಕ್ಟ್ ಚೆಕ್ ತಂಡ ಪರಿಶೀಲನೆ ನಡೆಸಲು ಮೊದಲು Aravind Kejriwal ಅವರ ಕುರಿತು ವಿಕಿಪೀಡಿಯಾ ಸೇರಿದ ಹಾಗೆ ವಿವಿಧ ವರದಿಗಳನ್ನ ಪರಿಶೀಲನೆ ನಡೆಸಿತು. ಆದರೆ ಯಾವುದೇ ವರದಿಗಳಲ್ಲೂ Aravind Kejriwal ಅವರ ಮೇಲೆ ಅತ್ಯಾಚಾರದ ಆರೋಪ ಇರುವ ಕುರಿತು ಮಾಹಿತಿಯು ಕಂಡುಬಂದಿಲ್ಲ. ಇನ್ನು ವೈರಲ್ ಪೇಪರ್ ಕಟಿಂಗ್ಸ್ ಅನ್ನ ಗಮನಿಸಿದಾಗ ಕೆಲವೊಂದು ವ್ಯತ್ಯಾಸಗಳು ಕಂಡುಬಂದಿದೆ. ವೈರಲ್ ಆಗುತ್ತಿರುವ ಪತ್ರಿಕೆಯ ಹೆಸರು the telegraph ಎಂದಿದೆ ಮತ್ತು ಅದರಲ್ಲಿನ ಶೀರ್ಷಿಕೆ ಐಐಟಿ ವಿದ್ಯಾರ್ಥಿ ಅತ್ಯಾಚಾರದ ಆರೋಪಿ ಎಂದು ಅರ್ಧ ಸುದ್ದಿಯನ್ನ ಪ್ರಕಟಿಸಲಾಗಿದೆ. ಆದರೆ ಅದರ ಮೂರನೇ ಕಾಲಂನಲ್ಲಿ ಬೇರೆಯದ್ದೇ ಸುದ್ದಿ ಇದೆ. ವೈರಲ್ ಆಗುತ್ತಿರುವ ಪೇಪರ್ ಕಟಿಂಗ್ 4d.com ನಂತಹ ವೆಬ್ಸೈಟ್ ಅನ್ನು ಬಳಸಿ ಸೃಷ್ಟಿಸಿರುವ ಸಾಧ್ಯತೆಗಳು ಹೆಚ್ಚಿವೆ ಎನ್ನುವಂತಹ ಮಾಹಿತಿಯೊಂದು ಲಭ್ಯವಾಯಿತು. ಹೀಗಾಗಿ 4d.com ನಲ್ಲಿರುವಂತಹ ಪತ್ರಿಕೆಯಾದಂತಹ the daily what ever ಎಂಬ ಪತ್ರಿಕೆಯ ಪೇಪರ್ ಕಟಿಂಗ್ ಇದಾಗಿದೆ ಅನ್ನುವಂಥದ್ದು ಪತ್ತೆಯಾಯಿತು. ಇದರಲ್ಲಿ 30 ಆಗಸ್ಟ್ 2006 ಎಂಬ ದಿನಾಂಕವಿತ್ತು. ಇದರ ಹೆಡ್ಲೈನ್ನಲ್ಲಿ ಮಂಗಳ ಗ್ರಹದ ನಿವಾಸಿಗಳು ಭೂಮಿಯನ್ನ ಆಕ್ರಮಿಸುತ್ತಾರೆ ಎಂಬ ಡೆಮೋ ಶೀರ್ಷಿಕೆಯನ್ನು ನೀಡಲಾಯಿತು. ಇದೇ ಪೇಪರ್ ಕಟಿಂಗ್ ಅನ್ನ ಬಳಸಿಕೊಂಡು ಈ ಸುಳ್ಳು ಪೇಪರ್ ಕಟಿಂಗ್ ಅನ್ನ ಸೃಷ್ಟಿಸಲಾಗಿದೆ ಎಂಬುದು ತಿಳಿದು ಬಂದಿದೆ. ಇನ್ನು Aravind Kejriwal ಅವರ ವಿರುದ್ಧ ಅತ್ಯಾಚಾರದ ಆರೋಪ ಇರುವ ಕುರಿತು ಇದುವರೆಗೂ ಕೂಡ ಯಾವುದೇ ಅಧಿಕೃತ ಮಾಹಿತಿಗಳು ಅಥವಾ ವರದಿಗಳು ಬಂದಿಲ್ಲ. ಹಾಗಾಗಿ ವೈರಲ್ ಪೇಪರ್ ಕಟಿಂಗ್ ಅಥವಾ ವೈರಲ್ ಪೇಪರ್ ಕ್ಲಿಪ್ ಸುಳ್ಳಿನಿಂದ ಕೂಡಿದೆ.